ಮಗುವಿನ ಕೊಲೆ, ಕುರುಬ ಸಮುದಾಯದಂತೆ ಮಗುವಿನ ಅಂತ್ಯಕ್ರಿಯೆ, ಮುಗಿಲು ಮುಟ್ಟಿದ ಸಂಬಂಧಿಕರ ಆಕ್ರಂದನ. ಬಿಹಾರಿ ಮೂಲದ ಸೈಕೋಪಾತ್ನಿಂದ ಭಾನುವಾರ ಹುಬ್ಬಳ್ಳಿ ಅಶೋಕನಗರದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬಾಲಕಿಯೋರ್ವಳನ್ನ ಪುಸಲಾಯಿಸಿ ಆಕೆಯನ್ನ ಹೊತ್ತೊಯ್ದು ಅತ್ಯಾಚಾರಕ್ಕೆ ಯತ್ನಿಸಿ ಕೊಲೆ ಮಾಡಿದ್ದು, ಇಂದು ಕಿಮ್ಸ್ ಆಸ್ಪತ್ರೆಯಿಂದ ಬಾಲಕಿಯ ಶವವನ್ನು ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಗಿದೆ. ಕುರುಬ ಸಂಪ್ರದಾಯದಂತೆ ಮಗುವಿನ ಅಂತ್ಯಕ್ರಿಯೆ ಮಾಡಲಾಯಿತು. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿಂದು ಮಗುವಿನ ಮರಣೋತ್ತರ ಪರೀಕ್ಷೆಯ ಬಳಿಕ ಮೃತ ಮಗುವಿನ ದೇಹವನ್ನ ಕುಟುಂಬಸ್ಥರಿಗೆ ನೀಡಲಾಯಿತು. ಇನ್ನು ಮೃತ ದೇಹವನ್ನ ಬಾಲಕಿಯ ಮನೆಗೆ ತಂದು ಕುರುಬ ಸಮುದಾಯದ ವಿಧಿವಿಧಾನಗಳಂತೆ ಅಂತಿಮ ಪೂಜೆಯನ್ನ ಸಲ್ಲಿಸಲಾಯಿತು. ಕುಟುಂಬಸ್ಥರು ಕರುಳಿನ ಕುಡಿಗೆ ಅಂತಿಮ ಪೂಜೆ ಮಾಡಿದ್ದು, ಈ ವೇಳೆ ಮಗುವಿನ ತಾಯಿ, ತಂದೆ ಸೇರಿ ಕುಟುಂಬಸ್ಥರು ಹಾಗೂ ಸಾರ್ವಜನಿಕರ ಆಕ್ರಂದನ ಮುಗಿಲು ಮುಟ್ಟುವಂತಿತ್ತು. ಸದ್ಯ ಮೃತದೇಹವನ್ನ ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗಿ ಅಂತ್ಯಕ್ರಿಯೆ ಮಾಡಲಾಯಿತು. ಇನ್ನು ಮಗಳನ್ನು ನೋಡಿದ ಬಾಲಕಿಯ ದೊಡ್ಡಮ್ಮ, ಭಾರತ ದೇಶದಲ್ಲಿ ಮಹಿಳೆಯರು ಹುಟ್ಟಬಾರದು, ಹುಟ್ಟಿದ್ರೂ ಬಡವರಾಗಿ ಹುಟ್ಟಬಾರದು, ನಮಗೆ ಸರ್ಕಾರದಿಂದ ಏನೂ ಪರಿಹಾರ ಬೇಕಿಲ್ಲ, ಆದರೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಿ ಎಂದು ಗೋಗರೆಯುತ್ತಿದ್ದಾರೆ. ಇದೇ ವೇಳೆ ಸ್ಥಳೀಯರು ಹೆಣ್ಣು ಮಕ್ಕಳಿಗೆ ನ್ಯಾಯ ಎಲ್ಲಿದೆ, ನಮ್ಮ ದೇಶದಲ್ಲಿ ಕಾನೂನು ಹದಗೆಟ್ಟಿದ್ದು ಮಹಿಳೆಯರಿಗೆ ಸೂಕ್ತ ಆಶ್ರಯ ಇಲ್ಲದಂತಾಗಿದೆ. ಮುಗ್ಧ ಕಂದಮ್ಮನ ಮೇಲೆ ಹೀಗೆ ಹೀನವಾಗಿ ಕೃತ್ಯ ಎಸಗಿದ್ದಾನೆ. ಇದೆಲ್ಲವೂ ಕೂಡ ಇಲ್ಲಿಗೆ ಕೊನೆಯಾಗಬೇಕು. ಮಹಿಳೆಯರಿಗೆ ಆಶ್ರಯ ನೀಡಬೇಕು. ಈ ಕುಟುಂಬಕ್ಕೆ ಆದ ಅನ್ಯಾಯ ಮತ್ತೆ ಯಾರಿಗೂ ಆಗಬಾರದೆಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಾಲಕಿ ಮನೆಯವರಿಗೆ ನ್ಯಾಯ ಸಿಗಬೇಕೆಂದು ಇದೇ ವೇಳೆ ಒತ್ತಾಯಿಸಿದ್ದಾರೆ. Bureau report, Kannada Janashree news, Hubballi.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree YouTube channel ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.